ನೀನು ಯಾಕಾದೆ?
ದೇವರ ಮಕ್ಕಳಾದ ಎಲ್ಲರಿಗೂ ನಮಸ್ಕಾರ. Praise the Lord Jesus.
ಮನುಜನೇ ಮನುಜನೇ, ನೀ ಯಾಕೆ ಸ್ವಾರ್ಥಿಯಾದೆ?
ಇಂದಿನ ದೇವರ ವಾಕ್ಯ ಕೀರ್ತನೆ ನೂರ ಮೂರು ಮೂರನೇ ವಾಕ್ಯ. ಆತನು ನಿನ್ನ ಎಲ್ಲ ಅಪರಾಧಗಳನ್ನು ಕ್ಷಮಿಸುವನು, ಎಲ್ಲ ರೋಗಗಳನ್ನು ನಿವಾರಣೆ ಮಾಡುವವನು ಆಗಿದ್ದಾನೆ. ನಿನ್ನ ಎಲ್ಲ ಅಪರಾಧಗಳನ್ನು, ನೀನು ಪಾಪವನ್ನು ಮಾಡಿದ್ದರೂ,
ಪರಲೋಕದಲ್ಲಿ ಆನಂದ ಚೆಲ್ಲಿ ನನ್ನೇಸು ರಾಜ ನಗುತ್ತಿರುವ, ಪರಿಶುದ್ಧದಲ್ಲಿ ನೀವೆಲ್ಲ ನಿಲ್ಲಿ, ನಮ್ಮನ್ನು ಅವನ ಜೊತೆ ಕರೆವ.
ಯಾವುದೇ ಅಪರಾಧಗಳನ್ನು ಮಾಡಿದ್ದರು ಆತನು ನಿಮ್ಮನ್ನು ಕ್ಷಮಿಸುತ್ತಾನೆ.
ಪರಲೋಕದಲ್ಲಿ ಆನಂದ ಚೆಲ್ಲಿ ನನ್ನೇಸು ರಾಜ ನಗುತ್ತಿರುವ, ಪರಿಶುದ್ಧದಲ್ಲಿ ನೀವೆಲ್ಲ ನಿಲ್ಲಿ, ನಮ್ಮನ್ನು ಅವನ ಜೊತೆ ಕರೆವ.
ಅಪ್ಪ ಯೇಸು ತಂದೆಯೇ, ನಾನು ಮಾಡಿರುವ ಎಲ್ಲ ಅಪರಾಧಗಳನ್ನು ಕ್ಷಮಿಸುವ ಕ್ಷಮಿಸಿ ನಮಗೆ ಆಶ್ರಯ ನೀಡಿ ನಮಗೆ ಬದುಕುವುದಕ್ಕೆ ಜೀವನ ತೋರಿಸುತ್ತಿರುವ ಕರ್ತನೆ ನಿನಗೆ ಸ್ತೋತ್ರ.
ತಂದಾನ ತಾನ ತಂದಾನ ತಾನ ತಂದಾನ ತಾನ ತಾನಾನ ತಂದಾನ ತಾನ ತಂದಾನ ತಾನ ತಂದಾನ ತಾನ ತಾನಾನ.
ಆಮೇನ್. ನಮ್ಮಲ್ಲಿ ಏನಾಗಿದೆ ಅಂದರೆ, ಒಬ್ಬ ಮನೆ ಒಳಗೆ ಎಲ್ಲ ದೇವರ ಫೋಟೋಗಳನ್ನು ಪೂಜೆ ಮಾಡ್ತಾ ಇರ್ತಾನೆ. ಎಲ್ಲ ದೇವರ ಫೋಟೋ ಪೂಜೆ ಮಾಡಬೇಕಾದ್ರೆ ಆತನ ಮಗ
ನಿದ್ರಿಸದೆ ಪ್ರೀತಿಸುವ ಯೇಸುವೇ,
ಅವನು ಹೊರಗಡೆ ಈ ಚಿಕ್ಕ ಚಿಕ್ಕ ಗುಂಡಿಗಳನ್ನು ತೋಡ್ತಾ ಕೂರ್ತಾನೆ.
ಪ್ರೀತಿಗೆ ಮಿತಿಯಿಲ್ಲ ಉಸಿರೇ,
ಸುಮಾರು ಹತ್ತರಿಂದ ಹದಿನೈದು ಗುಂಡಿಗಳನ್ನು ತೋಡಿದ.
ಸ್ನೇಹಕ್ಕೆ ಕೊನೆಯಿಲ್ಲ ಉಸಿರೇ,
ಎಷ್ಟು? ಒಂದು ಅರ್ಧ ಅಡಿ ಆಳ. ಚಿಕ್ಕ ಚಿಕ್ಕ ಗುಂಡಿ ಅಂದ್ರೆ ಗೊತ್ತಾಗುತ್ತಲ್ರಿ, ಈ ಮಣ್ಣೊಳಗೆ.
ಉಸಿರೇ ಉಸಿರಲ್ಲಿ ಉಸಿರಾದ ಯೇಸುವೇ.
ಅವಾಗ ಆ ತಂದೆ ಆಗಿರ್ತಕ್ಕಂಥನು ಒಳಗಡೆ ಎಲ್ಲ ಫೋಟೋಗಳನ್ನು ಪೂಜೆ ಮಾಡಿ ಬಂದು ಆ ಮಗುವಿಗೆ ಕೇಳ್ತಾನೆ, ಏನೋ ಮಾಡ್ತಾಯಿದೀಯಾ ಇದೆಲ್ಲ ಏನು ಅಂದಾಗ, ಆ ಮಗು ನಾನು ಬಾವಿ ತೋಡ್ತಾ ಇದ್ದೇನಪ್ಪಾಜಿ ಅಂತ ಹೇಳ್ತಾನೆ. ಅವಾಗ ತಂದೆ ಆದವನು ನಗ್ತಾನೆ, ನೀನು ಇಷ್ಟಿಷ್ಟು ಚಿಕ್ಕ ಚಿಕ್ಕ ಗುಂಡಿಗಳನ್ನು ತೋಡಿದರೆ ನೀರು ಬೀಳೋದಿಲ್ಲಪ್ಪ, ಒಂದೇ ಗುಂಡಿಯನ್ನು ತೋಡು ನೀರು ಬೀಳುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ.
ತಾಯಿ ತಂದೆ ನನಗೆ ಸಾಯೋ ತನಕ ಬಂದವೇ, ಸಹೋದರರು ನನಗೆ ಮನೆ ತನಕ ಬಂದವೇ, ಸ್ನೇಹಿತರು ನನಗೆ ನಿನ್ನೆ ತನಕ ಬಂದವೇ, ಬಂಧುಗಳು ನನಗೆ ಇನ್ನು ದಿನ ಬಂದವೇ, ನಾಳಿನ ಸಂಬಂಧವು ನೀನೇ ಅಲ್ಲವೇ, ಪರಲೋಕ ಅನುಬಂಧ ನೀನೇ ಅಲ್ಲವೇ, ನನ್ನುಸಿರಲ್ಲಿ ಉಸಿರಾದ ಬಂಧುವೇ, ಶ್ವಾಸ ಗಾಳಿಯಾದ ಉಸಿರೇ, ನಿನ್ ಪ್ರೀತಿಗೆ ಮಿತಿಯಿಲ್ಲ ಉಸಿರೇ,
ಅವಾಗ ಹೇಳ್ತಾನೆ ಆ ಮಗು ತಂದೆಗೆ, ಅಪ್ಪಾಜಿ ನೀನು ಎಲ್ಲ ಫೋಟೋಗಳನ್ನು ಪೂಜೆ ಮಾಡ್ತೀಯಲ್ಲ, ನಿನಗೆ ಯಾವ ದೇವರು ಸಹ ಒಲಿಮೆ ಆಗಲ್ಲ ಅಪ್ಪಾಜಿ. ನೀನು ಒಂದೇ ಒಂದು ದೇವರ ಹತ್ರ ಬಾ, ಅದು ಸತ್ಯವಾದ ದೇವರು. ನೀನು ಏನೇ ಅಪರಾಧಗಳು ಮಾಡಿದ್ದನ್ನು ಕ್ಷಮಿಸ್ತಕ್ಕಂಥ ದೇವರಂದ್ರೆ ಕಲಿಯುಗದ ದೇವರು ಕರ್ತನ ಹತ್ತಿರ ಬಾ, ಕರ್ತನನ್ನೇ ಸ್ಮರಿಸು, ಕರ್ತನನ್ನೇ ಧ್ಯಾನಿಸುತ್ತಿರು, ನಿನಗೆ ಇರ್ತಕ್ಕಂಥ ಸಮಸ್ಯೆಗಳು ಎಲ್ಲವೂ ಪರಿಹಾರ ಆಗುವುದರಲ್ಲಿ ಸಂಶಯ ಇಲ್ಲ ಅಪ್ಪಾಜಿ
ನಿನ್ ಸ್ನೇಹಕ್ಕೆ ಕೊನೆಯಿಲ್ಲ ಉಸಿರೇ.
ಅಂತ ಹೇಳಿದಾಗ ಅಪ್ಪಾಜಿ ಅವರಿಗೆ ಆಶ್ಚರ್ಯ ಆಕತಿ.
ಉಸಿರೇ, ಉಸಿರಲ್ಲೇ ಉಸಿರಾದ ಯೇಸುವೇ.
ಓ, ಈ ಒಂದು ವಯಸ್ಸಲ್ಲಿ ನೀನು ಇಷ್ಟೊಂದು ಜಾಣ್ಮೆ ನೀನು ಎಲ್ಲಿಂದ ಬಂದಿರ್ಬೋದು ಅಂತ ತಿಳ್ಕೊಂಡು ಯೋಚನೆ ಮಾಡಿ, ನನ್ನ ಮಗ ಹೇಳೋದು ನಿಜ ಅಂತೇಳ್ಬಿಟ್ಟು ಅಂದಿನಿಂದ ಅವರು ಕರ್ತನನ್ನೇ ಸ್ಮರಿಸ್ತಾ ಬರ್ತಾರೆ. ಒಂದಿನ ಕರ್ತನ ಕರ್ತನ ಸೇವೆ ಮಾಡ್ಬೇಕಂತ ಹೇಳ್ಬಿಟ್ಟು ಆ ತಂದೆ ಆಗಿರ್ತಕ್ಕಂಥವನು ಈ ಕೆಲವೊಂದು ಸಮಾರಂಭದ ಕರ್ತನಿಗೆ ಸಂಬಂಧಪಟ್ಟ ಸಮಾರಂಭ ಸಮಾರಂಭದ ಆಹ್ವಾನ ಪತ್ರಿಕೆಗಳನ್ನು ಕೊಡಲಿಕ್ಕೆ ಹೋಗ್ತಾರೆ.
ಬರುವನು ಬರುವನು ಯೇಸು ಸ್ವಾಮಿ ಧರೆಗೆ ಇಳಿದು ಬರುವನು, ತೀರ್ಪನು ನೀಡಲು ದೇವದೂತರ ಸೈನ್ಯದ ಜೊತೆಯಲ್ಲಿ ಬರುವನು.
ಆ ಆಹ್ವಾನ ಪತ್ರಿಕೆಗಳನ್ನು ಕರಪತ್ರ ಅಂತಾರಲ್ವ, ಆ ಎಲ್ಲರೂ ತಗೊಂಡು ಈಗ ನೋಡೋದು, ಮುದ್ರೋದು, ಹಾಕೋದು, ಈಗ ನೋಡೋದು, ಮುದ್ರೋದು, ಹಾಕೋದು ಮಾಡ್ತಾ ಇರ್ತಾರೆ.
ಬರುವನು ಬರುವನು ಯೇಸು ಸ್ವಾಮಿ ಧರೆಗೆ ಇಳಿದು ಬರುವನು, ತೀರ್ಪನು ನೀಡಲು ದೇವದೂತರ ಸೈನ್ಯದ ಜೊತೆಯಲ್ಲಿ ಬರುವನು.
ನೋಡಿ ನೋಡಿಬಿಡೋದು, ಓದೋದು, ಅದು ಕ್ಲೀನಾಗಿ ಮುದ್ರಿಬಿಟ್ಟು ಎಸೆಯಾಕ್ಬಿಡೋದು.
ಜೈಕಾರ ಕೂಗೋಣ, ಒಂದಾಗಿ ಹಾಡೋಣ, ಕ್ರಿಸ್ತ ರಾಜನನ್ನು ನಾವೆಲ್ಲ ಕೊಂಡಾಡೋಣ.
ಅವಾಗ ಆತ ಮಗನಿಗೆ ಹೇಳ್ತಾನೆ,
ಜೈಕಾರ
ಮಗ ಹೇಳ್ತಾನೆ,
ಒಂದಾಗಿ ಹಾಡೋಣ,
ಆ ಅಪರಾಧಗಳು, ಅವ್ರು ಮಾಡ್ತಕ್ಕಂಥ ಅಪರಾಧಗಳು ದೇವರು
ನಾವೆಲ್ಲ ಕೊಂಡಾಡೋಣ. ಬರುವನು ಬರುವನು ಯೇಸು ಸ್ವಾಮಿ ಧರೆಗೆ ಇಳಿದು ಬರುವನು, ತೀರ್ಪನು ನೀಡಲು ದೇವದೂತರ ಸೈನ್ಯದ ಜೊತೆಯಲ್ಲಿ ಬರುವನು.
ಕರ್ತ ಕ್ಷಮಿಸ್ತಾನೆ, ಕರಪತ್ರಗಳನ್ನು ನನ್ನ ಕೈಯಲ್ಲಿ ಕೊಡು ಅಂತ ಹೇಳ್ಬಿಟ್ಟು ಮೊದಲು ಅವನೇ ಎಲ್ಲ ಕರಪತ್ರಗಳನ್ನು ಮುದ್ರಿ ಬಿಡ್ತಾನೆ. ಆ ಮುದ್ರಿರ್ತಕ್ಕಂಥ ಕರಪತ್ರಗಳನ್ನು ಎಲ್ರಿಗೂ ಕೊಡ್ತಾ ಹೋಗ್ತಾನೆ. ಅವಾಗ ಅವ್ರು ಆಶ್ಚರ್ಯ ಆಗ್ತಾರೆ, ಏನಪ್ಪ ಇದು ಈ ಟೈಪ್ ಮುದ್ರೆ ಅಂದರೆ ಬೋಂಡ ಗಿಂಡ ಆಯಿತು, ಏನಿರ್ಬೋದು ಅಂತ ಹೇಳ್ಬಿಟ್ಟು ಅವಾಗ ಎಲ್ಲರೂ ಬಿಚ್ಚಿ ಬಿಚ್ಚಿ ಅದನ್ನು ಓದ್ತಾರೆ. ಹೀಗೆ ನಮ್ಮಲ್ಲೇ ಇರ್ತಕ್ಕಂಥ ಸಮಸ್ಯೆಗಳಿಗೆ
ಬಿತ್ತಿದ ಬೀಜದ ಫಸಲ ನೋಡ ಬರುವನು, ಒಳ್ಳೆಯ ಫಲವನ್ನು ಕೊಯ್ಯಲು ಯೇಸು ಬರುವನು.
ಒಳ್ಳೆಯ ದಾರಿಯನ್ನು ತೋರಿಸ್ತಕ್ಕಂಥ, ಆ ಸಮಸ್ಯೆಗಳನ್ನು ಪರಿಹಾರ ಪರಿಹಾರಕ್ಕೆ ಒಂದು ಮಾರ್ಗ ತೋರಿಸ್ತಾ ತೋರಿಸ್ತಕ್ಕಂತಹ,
ಒಳ್ಳೆಯ ಫಲವನ್ನು ನೋಡಲು ಅವನು ಸ್ವರ್ಗದಿ ಕೂಡಿಸುತ್ತಿರುವನು.
ನಾವು ಮಾಡಿರ್ತಕ್ಕಂಥ
ಫಲವ ಕೊಡದ ಗಿಡಗಳ ರಾಶಿ ಹಾಕಿ ಸುಟ್ಟು ಬಿಡುವನು.
ಪಾಪಗಳನ್ನು
ಒಳ್ಳೆಯ ಫಲವನ್ನು ನೋಡಲು ಅವನು ಸ್ವರ್ಗದಿ ಕೂಡಿಸುತ್ತಿರುವನು.
ಪರಿಹಾರ ಮಾಡುವಂತಹ ಮಾರ್ಗವನ್ನು, ಪಾಪವನ್ನು ಪರಿಹಾರ ಮಾಡಿ
ಫಲವ ಕೊಡದ ಗಿಡಗಳ ರಾಶಿ ಹಾಕಿ ಸುಟ್ಟು ಬಿಡುವನು.
ನಮ್ಮನ್ನು ಪಾಪರಹಿತರನ್ನಾಗಿ ಮಾಡಿ
ಜೈಕಾರ ಒಂದಾಗಿ ಹಾಡೋಣ, ಕ್ರಿಸ್ತ ರಾಜನನ್ನು ನಾವೆಲ್ಲ ಕೊಂಡಾಡೋಣ.
ನಮ್ಮನ್ನು ನಿರೋಗಿಯನ್ನಾಗಿ ಮಾಡಿ ಒಳ್ಳೆಯ ದಾರಿಗೆ ತರ್ತಕ್ಕಂಥ ದೇವನೊಬ್ಬನೆಂದರೆ ಅದು ನಮ್ಮ ಯೇಸು ತಂದೆ.
ಜೈಕಾರ ಕೂಗೋಣ, ಒಂದಾಗಿ ಹಾಡೋಣ, ಕ್ರಿಸ್ತ ರಾಜನನ್ನು ನಾವೆಲ್ಲ ಕೊಂಡಾಡೋಣ.
ಅಲೆಲುಯ.
ಬರುವನು ಬರುವನು ಯೇಸು ಸ್ವಾಮಿ ಧರೆಗೆ ಇಳಿದು ಬರುವನು, ತೀರ್ಪನು ನೀಡಲು ದೇವದೂತರ ಸೈನ್ಯದ ಜೊತೆಯಲ್ಲಿ ಬರುವನು.
ಈ ಒಂದು ಮಾರ್ಗಕ್ಕೆ ಬರುವ ಬರುವಂಥ ವ್ಯಕ್ತಿಗಳು ಅಂದಿನಿಂದ ಅವರಿಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಆದ್ದರಿಂದ ತುಂಬ ತೊಂದರೆಯಲ್ಲಿ ಇದ್ದುಕೊಂಡು ಇಷ್ಟೊಂದು ತೊಂದರೆಯನ್ನು ಕೊಡ್ತಕ್ಕಂಥ
ಮಧ್ಯಾಕಾಶದಿ ನೋಡಲು ಯೇಸು ಇಳಿದು ಬೇಗನೆ ಬರುವನು, ದೇವಾದಿದೂತರ ಗಡಣದಿ ಅವನು ಇಳಿದು ಭುವಿಗೆ ಬರುವನು.
ಸಂಬಂಧಿಕರಾಗಲಿ, ಸ್ನೇಹಿತರಾಗಲಿ, ಆ ಎಲ್ಲ ತೊಂದರೆಗಳನ್ನು ದೂರ ಮಾಡ್ತಕ್ಕಂಥ ದೇವನೊಬ್ಬನೆಂದರೆ ನಮ್ಮ ಕಲಿಯುಗದ
ತುತ್ತೂರಿನಾದ ವಾದ್ಯಘೋಷಗಳೊಂದಿಗೆ ದೇವನು ಬರುವನು, ಲೋಕದ ಕೊಯ್ಲನು ಕೊಯ್ಯಲು ಯೇಸು ಧರೆಗೆ ಬೇಗ ಬರುವನು.
ನಿಜವಾದ ಸತ್ಯವಾದ ದೇವ ನಮ್ಮ ಯೇಸು ಅಪ್ಪಾಜಿ.
ತುತ್ತೂರಿನಾದ ವಾದ್ಯಘೋಷಗಳೊಂದಿಗೆ ದೇವನು ಬರುವನು, ಲೋಕದ ಕೊಯ್ಲನು ಕೊಯ್ಯಲು ಯೇಸು ಧರೆಗೆ ಬೇಗ ಬರುವನು.
ಅವರಿಗೆ ಯಾವಾಗಲೂ ನಾವು
ಜೈಕಾರ ಕೂಗೋಣ, ಒಂದಾಗಿ ಹಾಡೋಣ, ಕ್ರಿಸ್ತ ರಾಜನನ್ನು ನಾವೆಲ್ಲ ಕೊಂಡಾಡೋಣ.
ಅವರ ನೆರಳಲ್ಲಿ, ಅವರ ಸನ್ಮಾರ್ಗದಲ್ಲಿ ನಡೆಯುವುದರಿಂದ ನಮ್ಮ ಬಾಳು ಪಾವನವಾಗುವುದರಲ್ಲಿ ಸಂಶಯವೇ ಇಲ್ಲ.
ಜೈಕಾರ ಕೂಗೋಣ, ಒಂದಾಗಿ ಹಾಡೋಣ, ಕ್ರಿಸ್ತ ರಾಜನನ್ನು ನಾವೆಲ್ಲ ಕೊಂಡಾಡೋಣ. ಬರುವನು ಬರುವನು ಯೇಸು ಸ್ವಾಮಿ ಧರೆಗೆ ಇಳಿದು ಬರುವನು, ತೀರ್ಪನು ನೀಡಲು ದೇವದೂತರ ಸೈನ್ಯದ ಜೊತೆಯಲ್ಲಿ ಬರುವನು.
ಯೇಸು ತಂದೆಯೇ, ನಿಮಗೆ ಸ್ತೋತ್ರ. ಭೂಮಿ ರಕ್ಷಕನೇ,
ಬರುವನು ಬರುವನು ಯೇಸು ಸ್ವಾಮಿ ಧರೆಗೆ ಇಳಿದು ಬರುವನು, ತೀರ್ಪನು ನೀಡಲು ದೇವದೂತರ ಸೈನ್ಯದ ಜೊತೆಯಲ್ಲಿ ಬರುವನು.
ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥವರೇ, ನಿಮಗೆ ಸ್ತೋತ್ರ. ನಮ್ಮ ಕುಟುಂಬವನ್ನು ರಕ್ಷಣೆ ಮಾಡಿರ್ತಕ್ಕಂಥ ಯೇಸು ತಂದೆ, ನಿಮಗೆ ಸ್ತೋತ್ರ.
ತೀರ್ಪನು ನೀಡಲು ದೇವದೂತರ ಸೈನ್ಯದ ಜೊತೆಯಲ್ಲಿ ಬರುವನು. ತೀರ್ಪನು ನೀಡಲು ದೇವದೂತರ ಸೈನ್ಯದ ಜೊತೆಯಲ್ಲಿ ಬರುವನು.
ಆಮೇನ್. ಅಲೇಲುಯೆ, ಅಲೇಲುಯೆ. ತಂದೆ ಏಸಪ್ಪ, ನಮ್ಮಲ್ಲಿರ್ತಕ್ಕಂಥ ತೊಂದರೆಗಳನ್ನು ದೂರ ಮಾಡು, ನಿನಗೆ ಸ್ತೋತ್ರ ಏಸಪ್ಪ. ನಮ್ಮಲ್ಲಿ ಹಣಕಾಸಿನ ತೊಂದರೆ ಆಗಲಿ, ಸಾಲದ ಬಾಧೆ ಆಗಲಿ, ಯಾವುದೇ ರೀತಿ ತೊಂದರೆಗಳಿದ್ದರೆ ನಿನ್ನ ಪಾದಕ್ಕೆ ಅರ್ಪಿಸುತ್ತೇನಪ್ಪ. ನಮ್ಮ ತೊಂದರೆಗಳನ್ನು ದೂರ ಮಾಡಪ್ಪ ಏಸಪ್ಪ, ನಿನಗೆ ಸ್ತೋತ್ರ. ನಮ್ಮೊಳಗೆ ಅಡಗಿ
ತಟ್ಟಿದೆ ತಟ್ಟಿದೆ ಈ ಲೋಕಕ್ಕೆ ಶಾಪ ತಟ್ಟಿದೆ.
ದೇವನೇ, ನಮ್ಮೊಳಗೆ ಯಾವಾಗಲೂ ವಾಸಿಸತಕ್ಕಂಥ ದೇವನೇ, ಯಾವಾಗಲೂ ನಿನ್ನ ಚಿತ್ತದಂತೆ ನಡೆಸಪ್ಪ.
ತಟ್ಟಿದೆ ತಟ್ಟಿದೆ ಈ ಲೋಕಕ್ಕೆ ಶಾಪ ತಟ್ಟಿದೆ. ಬಂದಿದೆ ಬಂದಿದೆ ರಕ್ಷಣೆ ಈಗ ಬಂದಿದೆ.
ಪವಿತ್ರಾತ್ಮನೇ, ಪರಿಶುದ್ಧಾತ್ಮನೇ, ನಿನಗೆ ಸ್ತೋತ್ರವಾಗಲಿ.
ತಟ್ಟಿದೆ ತಟ್ಟಿದೆ ಈ ಲೋಕಕ್ಕೆ ಶಾಪ ತಟ್ಟಿದೆ.
ಅಪ್ಪ ತಂದೆ, ನಿನ್ನ ಪವಿತ್ರ ಸತ್ಯದ ನಾಮಕ್ಕೆ ಮಹಿಮೆಯಾಗಲಿ ಅಪ್ಪ ಅಂತ ಹೇಳ್ಬಿಟ್ಟು ಇವತ್ತಿನ ಈ ಒಂದು ಮಾತುಗಳನ್ನು ಮುಗಿಸುತ್ತೇನೆ. ಹಾಲೆಲೂಯ.
ಜೀವನ.